ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್ ಸ್ಟೋರಿ.
ಚೆನ್ನಾಗಿದೆ, ಸೂಪರ್.
ತುಂಬ ಚೆನ್ನಾಗಿದೆ, ನೋಡ್ಬೋದು. ಆ ಡೈಲಾಗು, ಆ ಮಾತಿನ ಇದಿದೆಯಲ್ಲ, ಅದೆಲ್ಲ ಚೆನ್ನಾಗಿದೆ. ಎಲ್ಲ ಪೌರಾಣಿಕ ಭಾಷೆ ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ಪಿಕ್ಚರ್. ಅವ್ರ ಅಕ್ಕ ಫೋನ್ ಮಾಡಿ ನಿಮ್ಮ ಭಾವನ ಬಗ್ಗೆ ವಿಚಾರಿಸ್ತಾರಲ್ಲ, ಅದು ಸೀನ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿದೆ ಮೂವಿ. ಫ್ಯಾಮಿಲಿ ಸ್ಟೋರಿ ತುಂಬ ಚೆನ್ನಾಗಿದೆ. ತುಂಬ ಅರ್ಥ ಮಾಡ್ಕೊಳ್ಳೋರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. Thank you.
Madam, ಹೇಗಿತ್ತು ಮೂವಿ?
ಇದರಲ್ಲಿ ಅದಿತಿ ಕ್ಯಾರೆಕ್ಟರ್ ನಾನೇ ಮಾಡಿರೋದು. ನನಗಂತೂ ಸಖತ್ ಖುಷಿ ಆಗ್ತಾ ಇದೆ ಈ ಮೂವಿ ನೋಡೋಕ್ಕೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಎಲ್ಲರ ಆ್ಯಕ್ಟಿಂಗು ಸಖತ್ತಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ರಾಧಿಕಾ ಅಕ್ಕನ್ ಎಲ್ಲ ಕ್ಯಾರೆಕ್ಟ್ರು ನನಗೆ ಸಖತ್ ಇಷ್ಟ ಆಯಿತು. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ನಾನು ಎಲ್ಲಿಯವ್ರು ಮಾತಾಡ್ತೀನಿ.
ಹೇಳಿ ಹೇಳಿ, ಹೇಗಿತ್ತು ಮೂವಿ?
ನಾನು ಇದೆ.
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
ಭೈರಾದೇವಿ ಆಕ್ಟಿಂಗ್
ಚೆನ್ನಾಗಿದೆ, ಪರವಾಗಿಲ್ಲ.
ಏನು ಇಷ್ಟ ಆಯ್ತು?
ಅದರಲ್ಲಿ ಏನು ಮನುಷ್ಯ ತಮ್ಮ ಸ್ವಾರ್ಥಕ್ಕೋಸ್ಕರ, ಅಂದರೆ ಮೋಹ ಜಾಸ್ತಿ ಆದಂಗೂ ಅವ್ನು ಮಾಡೋ ಅಂಥ ಕೆಲಸ, ಕೊಲೆಗಳು ಜಾಸ್ತಿ ಆಗುತ್ತೆ. ಚೆನ್ನಾಗಿದೆ ಮೂವಿ, ಥಿಯೇಟ್ರಿಗೆ ಬಂದು ನೋಡಿ.